ಬೊಗಳ, ಏನಾಗೈತೆ ನಿನಗೆ? ಬಾಯ್ ಬಿಟ್ಟು ಬೊಗಳು. ಎಷ್ಟು ದಿವಸದಿಂದ ನಡೆಸಿದನ್ನ ಕಳ್ಳಕಂತ ವ್ಯವಹಾರನ? ಹಾಂ, ಇದನ್ನ ನೀನು ಕಲ್ತಿರೋದು ಕಾಲೇಜ್ ಹೋಗ್ಕ ನಾನು ಕಾಲೇಜ್ ಹೋಗ್ಕ ನಾನು ಅನ್ಕಂತ. ಹಾಂ, ಬೊಗಳ, ಯಾರವನ? ಹಾಂ, ಏನು ಗೊತ್ತಿಲ್ಲ ಗುರಿ ಇಲ್ದನ ಬಂದು ನಮ್ಮ ಮನೆಗೆ ಹಿಂಗೆಲ್ಲ ಮಾತಾಡ್ತಾರೆ ಯಾರ? ಏನೋ ನಡೆಸಿ ನೀನು, ನಮಗೆ ಗೊತ್ತಾಗಿಲ್ಲ. ನಾವೇನೋ ನಮ್ಮ ಮಗಳು ಶಾಣಕ್ ಬಿಡು ಅಂತ ನಾವು ತಿಳ್ಕೊಂಡೇವಿ. ನೀ ಇಂಥವೆಲ್ಲ ಮಾಡ್ತೀಯ ಅಂತ ಗೊತ್ತಿದ್ದಿಲ್ಲ ನನಗೆ, ಗೊತ್ತಿದ್ದಿಲ್ಲ. ಇಲ್ಲವಾ, ನನಗೆ ಗೊತ್ತಿಲ್ಲ.
ಅವ್ವ ನೋಡಕಿನ್ನ ಮಳ್ಳಿ ಮಳ್ಳಿ ಮನ್ಸಿಗೆ ಸ್ಕಾಲ್ ಅಂದ್ರೆ ಮೂರು ಮತ್ತೊಂದು ಅಂದ್ರಂತ ಹಂಗದ ನೋಡ್ಲೆ ಸುಮ್ಮನೆ ಈಕಿ. ನೀವು ಮೊನ್ನೆ ಊರಿಗೆ ಹೋಗಿದ್ರಲ್ಲ, ಅವಾಗ ಆ ಹುಡುಗನ ಮನೆಗೆ ಕರ್ಸಾಳ, ನಾನ ನೋಡೇನಿ ನನ್ನ ಕಣ್ಣಾರ. ಹಾಂ, ನೋಡಿದ್ದಕ್ಕನ ನಾನು ನಿಮಗೆ ಅಷ್ಟು ಬಿಗಿ ಹಿಡಿದು ಆಕಿ ಮದುವೆ ಮಾಡ್ರಿ ಅಂತಂದು ಹೇಳಿದ್ದು, ಕಾಲೇಜ್ ಬೇಡ ಯಾವ್ದು ಬೇಡ ಅಂತಂದು. ಈಗ ನೋಡಿದ್ರೆ ನನಗೆ ಗೊತ್ತಾ ಇಲ್ಲ ಅಂತಾಳ.
ಯವ್ವ, ಏನು ಬೇ, ನಿನ್ನ ಮಗಳ ಮೇಲೆ ಪ್ರೀತಿಗೆ ನನ್ನ ಮಗಳ ಮೇಲೆ ಏನೇನಾರ ಅಪವಾದ ಕೊಡೋಕೆ ಹೋಗ್ಬೇಡ. ಹಂಗೆಲ್ಲ ಏನಿಲ್ಲ ಆಕಿ. ನೀ ಸುಮ್ಮನೆ ಯಾರು ನೋಡಿ ಏನಾರ ತಿಳ್ಕಂದು ಏನು? ಅಷ್ಟಕ್ಕೆ ಯಾಕೆ ಯಾಕೆ ಹಂಗೆ ಮನೆ ಕರಿತಾಳ ಆಕಿ? ಏನು ಅಷ್ಟು ಬುದ್ಧಿಲ್ಲ ಅಂತ ಮಾಡಿ ಏನು ನಾನು?
ನಾನು ಯಾಕೆಲ್ಲ ಸುಳ್ಳು ಹೇಳಿ? ಇಲ್ಲೇ ಅದಾಳ ನೋಡಿ ಇದ್ರಿಗೆ ಕೇಳಿ ನಿನ್ನ ಮಗಳನ್ನ ನಾನು ಸುಳ್ಳು ಹೇಳಿದ್ರೆ. ಹಾಂ, ನಾನೊಬ್ಬಕ್ಕೆ ಯಾಕೆ? ಆಕಿ ಪಾಪ ಗುಂಡವನ ಮಗಳು ಬಂದು ಇವ್ರನ್ನ ಏನು ಮುಂದೆ ಮಾತಾಡಕ್ಕೆ ಮಾತಾಡಕ್ಕೆ ಬಿಡ್ಲಾರ್ದಂಗೆ ನಡು ನಿಂತ್ಕೊಂಡಾಳ. ಆಕಿನ ಹೇಳಿ ಕಳ್ಸಿಲ್ಲ, ಯಮ್ಮ ಹಿಂಗೆ ಬರ್ಬೇಕಂತಂತಂದು ಆ ಹುಡುಗನ ಎದುರಿಗೆ. ಮತ್ತು ಇಂಥ ಸುದ್ದಿ ಸಹಿತನ ಮಾಡಿಲ್ಲ ಹುಡುಗಿ, ಗೊತ್ತೇನು? ನಾನು ಆ ಹುಡುಗಿ ಕೇಳ್ಕೊಂಡೆ, ಇಂಥದ್ದೆಲ್ಲ ಏನು ಹಬ್ಬಸಕ್ಕೆ ಹೋಗ್ಬೇಡವ, ಮತ್ತು ಮುಂದಿನ ಮನೆಗೆ ಹೋಗಕ್ಕಿಕ್ಕಿ, ಹಾಂ ಒಬ್ರ ಮನೆಗೆ ಹೋಗಿ ಬಳೆ ಮಾಡಂತ ಹುಡುಗಿ ಅಂತ ಹೇಳಿದಕ್ಕೆ ಪಾಪ ಹುಡುಗಿ ಒಂದು ತಿಟ್ಟಕ್ಕೆ ಪಿಟಕ್ ಅಂದಿಲ್ಲ. ಹಾಂ, ತೀರಾ ನೀವು ಮಗಳ ಮಾತ ನಂಬ್ತಿರಲ್ಲ, ನಮ್ಮ ಮಾತಿನ ಮೇಲೆ ನಂಬಿಕೆ ಇಲ್ಲ ನಿನಗೆ? ತಾಯಿ ಮಾತಿನ ಮೇಲೆ ಒಂಚೂರರ ಹಿಂಗೆ ಏನಿಲ್ಲ ಮಾಡೋದು ನೀನು.
ಹೋತ್ರಿ ಅತ್ತಿಯಾರ, ಊರಾಗ ನಮ್ಮ ಮಾನ ಮರ್ಯಾದೆ ಮೂರು ಕಾಸು ಹರಾಜೆ ಮಾಡಾಕ್ಬಿಟ್ರಿ ಆಕಿ. ಇಂಥ ಮಗಳು ಹುಡ್ತಾಳಂತ ನಾ ಕರೆ ಅನ್ಕಂದದ್ದಲ್ರಿ. ಅಂಥದ್ದು ಮನೆ ಕರ್ಸಂಥದ್ದು ಏನ್ರಿ ಹರ್ಕತ್ತಿತ್ತು? ಅವನೇ ನಮ್ಮ ಈಕಿಗೆ ಸೋದರ ಮಾವನ ಮಗನ? ಹಾಂ, ಏ ನಮ್ಮ ಕಳ್ಬಳ್ಳಿನ ಏನಂತ ಹರ್ಕತ್ತೈತೆ ಅಂತ ಕರ್ಸಾಳ್ರಿ ಈಕಿ. ಹೆದರಿಕೆ ಬೆದರಿಕೆ ಏಟು ಇಲ್ದಂಗೆ ಆಗ್ಬಿಟ್ಟತಲ್ರಿ ಅತ್ತಿಯರ ಈಕಿಗೆ. ಏನು ಮಾಡ್ಬೇಕಾತ ಅಂತ ಆತ. ಇನ್ಮೇಲೆ ಐತಲ್ರಿ ಅತ್ತಿಯರ, ನೀವು ಮನ್ಯಾಗ ಇದ್ದಕ್ಕಿನ ಕಾಯಿರಿ. ಈಕೆ ಎಲ್ಲಿ ಕಾಲೇಜ್ ಹೋಗೋದು ಬೇಡ, ಎಲ್ಲಿ ಹೋಗೋದು ಬೇಡ. ಯಾವ್ದಾರ ಒಂದು ಕುಲ್ಡಾಗ್ಲಿ ಒಂದು ಕುಂಟಾಗ್ಲಿ ನಾನ ಮನ್ಯಾಗ ಕುಂದ್ರಿಸಿ ಉಣ್ಣಕ್ಕೆ ಹಾಕಿದ್ರೆ ಅಡ್ಡಿ ಇಲ್ಲ ಅವನಿಗೆ. ತಂದು ಈಕಿ ಗಂಟು ಹಾಕ್ತಾನೆ, ಅನ್ಭವಿಸ್ಲಿಕ್ಕೆ ಯಾವಾಗ ಗೊತ್ತಾಕತಿ. ಅವ್ವ, ನನ್ನ ತಪ್ಪಾತವ, ಕ್ಷಮಿಸ್ಬಿಡವ. ಇನ್ನೊಮ್ಮೆ ಈ ಥರ ಎಲ್ಲ ಮಾಡಲ್ಲವ ಅವ್ವ, ಪ್ಲೀಸ್ ವಾ. ನಾಯಿ ಚಳೆ ಹಾಕಿಲ್ಲ ನೀನು, ನಾಯಿ ಚಳೆ ಹಾಕಿ ಅದೇನೋ ಹಲ್ಲತ್ತಿದ್ ನಾಯಿ ಹೊಳ್ನೆಕ್ಕಿತ್ತಂತ ಹಂಗೆ. ನೀನು ಒಂದ್ಸಲ ಹಿಂಗೆಲ್ಲ ಮಾಡಿ ಅಂದ್ರೆ ಇನ್ನೇನು ಮಾಡಲ್ಲ ಅಂತ ಹೆಂಗೆ ನಂಬೋದು ನಿನ್ನ? ನಿನ್ನ ಮಾತು ಮಾತ್ರ ನಾ ನಂಬಲ್ಲ. ನಡಿ ಒಳಗೆ, ತಣ್ಣ ಬಿತ್ತರ ಅಂದ್ರೆ ಹೊರ ಹುಡ್ತತ್ ನಿನಗೆ.
ಲಲಿತಕ್ಕ, ಲಲಿತಕ್ಕ.
ಹಾ ಹೇಮೆ ಬಾರವ, ನಿನ್ನೊಂದು ಪುಟ್ಟಿ ಹಿಟ್ಟೆ ಅಲ್ಲಿ ತಿನ್ನೋಡ್ ಸಗಣಿನ, ಅದಕ್ಕೆ ಇವತ್ತು ಕರೆಕ್ಟ್ ಟೈಮಿಗೆ ಬಂದೆ ನೋಡು. ಬಾ, ಹಿಂಗೆ ಬಂದ್ರೆ ನಾವ್ಯಾಕೆ ಅನ್ನಕ್ಕೆ ಹೋಗೋಣ? ಹಾಂ ಬಾ, ಹತ್ತು ಕೆಲ್ಸಕ್ಕೆ.
ಅಯ್ಯ ಲಲಿತಕ್ಕ, ಕೆಲಸ ಮಾಡೋದೇನು ಮುಂಜಾನೆ ಸಂಜೆ ಮಟ ಇರ್ತೈತಿ. ಯಾಕೆ ಸುದ್ದಿ ಗೊತ್ತಾಗಿಲ್ಲನ? ಯಾಕೆ ಆರಾಮ್ ಬಂದಿರವ ಇವ ಟಮಾಟೆ ಹರಿಯಾಕ?
ನಾ ಎಲ್ಲ ನಿನಗೆ ಗೊತ್ತಿರ್ಬೇಕನ ಅಂತ ಮಾಡಿದ್ದೆ.
ಖುಷಿ ಸುತ್ತಿ ಬಳಸಿ ಮಾತಾಡ್ಕೊಂತ ಹೊತ್ತುಗಳೇ ಬೇಡ್ರಿ. ಅದು ಏನು ಹೇಳೋದೈತೆ ಬಡ ಬಡ ಹೇಳಿ ಮುಂದೆ ಕೆಲ್ಸಕ್ಕೆ ನಿಂತ್ಕರ್ರಿ. ನಿಮ್ಮ ಬರೋದ್ ಬರೋದ ತಡ ಆಗಿ ಬರ್ತೀರಿ ಯಾಕೆ ಇವತ್ತು ಒಂದಿನ ಗಡ ಬಂದಿರಿ ಅಂತಂದ್ರೆ ಮತ್ತೆ ಬಂದಿಲ್ಲ ಬಂದು ಹಚ್ಚಿದ್ರೆ.
ಅದನ್ನ ಲಲಿತಕ್ಕ, ಸುಮ್ಮಿ ಮಗಳ ಎರಡನೇದಕ್ಕಿ ಪಲ್ಲವಿ ಆಕಿ ಯಾವ್ದೋ ಹುಡುಗನ ಇಷ್ಟಪಟ್ಟಾಳಂತ. ಅದಕ್ಕೆ ಅವ್ರ ಮನೆಯಾರ ಬಂದದ್ರಂತ, ನಾವು ಮದುವೆ ಮಾಡ್ಕೊಂತೀವಿ ಮಾಡಿಕೊಡ್ರಿ ಅಂತಂದು ಕೇಳಾಕ. ಹಾಂ, ನಿನಗೆ ಗೊತ್ತಾಗಿಲ್ಲೇನ? ಈಕಿ ನನಗೆ ಯಾರು ಗೊತ್ತಿಲ್ಲ ಅವರು ಅಂತ ಹಂಗೆ ಹಿಂಗಂತ ಅಂದ್ಲಂತ. ಅದ್ರ ಬೇರೆ ಏನೋ ಮೊನ್ನೆ ಮನೆಗೆ ಬಂದಿದ್ನಂತಲ್ಲ ಅವನು. ಹ್ಞೂ, ನನಗೆ ಹಂಗೆ ಸುದ್ದಿ ಬಡಿತ ಕಿವಿಗೆ. ಅದಕ್ಕೆ ನಿನಗೆ ಗೊತ್ತೈತೆ ಇಲ್ಲ ಹೇಳೋಣ ಅಂತ ಬಂದ್ವವ.
ಲೇ ಬೇರೆ ಎಂಥ ತಿಂಡಿನ ಎಬ್ಸ್ಕೊಂಡ್ ಅಡ್ಡಾಡ್ತಾರೆ ನೋಡು. ಹೌದಲ್ಲ ಅಲ್ಲಲ್ಲ, ಸುಮ್ಮನೆ ಏನೇನ್ರ ಹಂಗೆ ಹೇಳ್ಬಾರ್ದು. ನಡೆ ಬದಕ್ ಮಾಡ ನಡಿಲೇ ಪುಸಿ. ನೀ ಎದಕ್ಕೆ ಬಂದಿದ್ದಿ ಇವತ್ತು? ಬದಕ್ ಮಾಡ್ತೇ ನಾ ಹಂಗ ಅಡ್ಡಾಡೋಗೋಣಂತ ಬಂದೆ. ಪುಕ್ಷಟ್ಟ ಟಮಟೆ ಹಣ್ಣು ಕೇಳಿದ್ರೆ ಮಾತ್ರ ಕೊಡಂಗಿಲ್ಲ ನೋಡುವ ನಾನು. ಸಂಜೆ ಮಟ್ಟ ಕೆಲಸ ಮಾಡ್ರಿ, ಪಗಾರನ್ನ ಇಸ್ಕರ್ರಿ ಬೇಕಾರೆ. ನಾನು ಟಮಟೆ ಹಣ್ಣು ಒಯ್ಯರಿಗೇನು ಬೇಡನೋ ಅನ್ನಂಗಿಲ್ಲ ಆತ, ಹಂಗ ಮಾತ್ರ ಕೇಳ್ಬೇಡ್ರಿ.
ಇಲ್ಲ ತಗೊಳ್ಳಲ್ಲ ತಕ, ಕೆಲಸ ಮಾಡಿದ್ಮೇಲೆ ಒಂದು ಕೆ ಜಿ ಹಸು ಐತೇನು ಭಾಳ ಒಯ್ಯೋದಲ್ಲ. ನಮ್ಮ ಮನ್ಯಾಗಾರ ಏಸ್ ಮಂದಿ ಈಗ ಸದ್ಯಕ್ಕೆ ಯಾರು ಇಲ್ಲ ಮನೆ, ನಾವು ಒಬ್ಬಾಕಿನ. ಅವನಕ್ಕವು ನನಗೆ ಒಂದು ಕೆ ಜಿ ಹಸ್ ಕೊಡು ಸಾಕು.
ಹಾಂ ಸರಿ ಮಾಡಿ ನಡ್ರಿ ನೀವು ಕೆಲಸನ. ಸರವ ಬಾಯ್ ಲೋಟ ಸುಮ್ಮನೆ ಮತ್ತೆ ಹೋಗ್ಬರ ನೋಟ್ ಕೆಲಸ ಐತಿ. ಇಲ್ಲೇ ಹೊಲ ಕಡೆಗೆ ಬಾ ಅಂತ ಹೇಳಲ್ಲ ಅಂತ ಒಂದು ಫೋನ್ ಮಾಡಿದ್ರೆ ಬರ್ತಾಳವ, ಮತ್ತೆ ಆಕಿನ ಕರಿಯಕ್ಕೆ ಮನೆ ತನಕ ಹೋಗ್ತೇನ. ಇರ್ಲಿ ಬಾರ, ಅದು ಪುಣ್ಯ ಮಾತಾಡಂತ ಸಮಾಚಾರ ಅಲ್ಲ, ಅದಕ್ಕೆ ಒಟ್ಟು ಮನೆಗೆ ಹೋಗಿ ಬರಂಬ. ಹ್ಞೂ ಸರಿ ನಡೆಯವ ಹಂಗಾರ.
ಹೋದ್ಲಲ್ಲ ಹಾಂ ಹೋದ್ಲು ಬಿಡು. ಒಂದು ಗಳಿಗೆ ಎದ್ದು ಕುತ್ಕಂದ್ರ ಕುತ್ಕಂದ್ರ ಆತು. ಏನು ಆ ಪುರ್ಸತ್ ಮಾಡಂಗಿಲ್ಲ. ಬೆನ್ನ ಹಂಗೆ ಬಿಗೀತ ಒಬ್ಬಕ್ಕಿಂತ ಕಾಯಿ ಹರದರದ ಆ ಒಂದು ಗಳಿಗೆ ಎದ್ದು ಕುತ್ಕಂದ್ರ ಸಮಾಧಾನ ಆಕತಿ. ಬಾರ್ಲೇ ಹಿಮಿತ್ಲ ಕುತ್ಕ ಕುತ್ಕೊಂಡ್ ಮಾತಾಡೋಣ. ಈಗ ಬಂದ್ಲ ಅಂದ್ರೆ ಮತ್ತೆ ಕುಂದ್ರ ಕೊಡೋದಲ್ಲ ಅದಕ್ಕೆ. ಅಂದಂಗೆ ನೀನು ಹುಡುಗನ್ ನೋಡ್ದೇನ? ಬೇಸದಾನೇನು ಹುಡುಗ? ಏನು ಬೇಸ ಏನ, ಕೈ ಕಾಲು ಒಂದು ನೆಟ್ಟಗದವು, ಏನು ಪಾರಿನರ್ದಿದ್ದಂಗೆ ಐತಿ, ಕೆಂಗ್ಳು ಕೂದ್ಲ. ಏನೋ ಮದುವೆಯಾಗ ವಯಸ್ಸಲ್ಲ ಅಂತ ನನಕತ್ತಿದ್ಲವ ಆಕಿ. ಸುಮಿಯರ ಚಿಗ ಹೋದಾಳಲ್ಲ ಆಕೆ. ನಮಗೆ ಎದಕ್ಕೆ ಬೇಕು ಹಂಗಂದ್ಲ. ಹೌದೇನವ ಅಂತ ಸುಮ್ಮನಾದ್ ನಾನು. ಅದೇನೋ ಹುಡುಗನ್ನ ಮನೆಗೆ ಕರೆಸಿದ್ಲಂತ. ಏನು ಬಿಡು ಭಾರಿ. ಹ್ಞೂ ಏನು ಸುಖ ಮಾಡಲಿಲ್ಲವ ಈ ಮಗಳ ಹುಟ್ಟಿಕಿಗೆ ಪಾಪ. ಹಿರಿ ಹುಡುಗಿ ಹಂಗದ್ದಿಲ್ಲ ಅಂತ ಬೇಸಿತ್ತದು. ಇದೇ ಅಂತದೈತೆ ಇದು ಚಂಡಾಳಿ. ಥು, ಹಿಂಗೆ ಮಾಡಬಾರ್ದವ. ಏನೆಲ್ಲ ಮುಗಿಸ್ಕೊಂಡ ಬಿಟ್ಟವು ಕಾಣ್ತದ ಬಿಡ. ಈಗಾರ ಇನ್ನೇನು ಉಳ್ದಿರ್ತೈತಿ ಜೊತೆಗೆಲ್ಲ ಅಡ್ಡಾಡೋದು ಮನೆಗೆ ಕರ್ಸೋದು ಮಾಡಿದ ಮೇಲೆ. ಹ್ಞೂ ಇನ್ನೊಸ್ತೆ ಸೋದೆ ಅಂದ್ರೆ ಮೊಮ್ಮಕ್ಕಳ ಹತ್ತಿಗೆಂದು ಆಡಿಸ್ಬೇಕಾಗ್ತದೆ ಸುಮ್ಮನೆ. ಹೋಗ್ಲಿ ಬಿಡ ಖುಷಿ, ನಮ್ಗೆ ಎದಕ್ಕೆ ಬೇಕು? ಅದೇನು ಅಂತಾರಲ್ಲ, ಮಾಡಿದಾರೆ ಪಾಪ ಆಡಿದಾರೆ ಬಾಯಿಗೆ ಅನ್ನಂಗೆ. ಆಕೆನ ಮಾಡ್ಯಾಳ ಅನ್ಭವಿಸ್ತಾಳ. ಮತ್ತೆ ಈಗ ಲಲ್ತಕ್ಕೆ ಬಂದಂದ್ರೆ ಚೀ ಅನ್ ಚಿಂಪು ಕಟ್ತಾಳವ ಇವ ಆಕೆ. ನಿನ್ನೆ ಒಂದು ತುರಾ ಪುಟ್ಟಿ ಹಿಟ್ಟಾಳ, ಗಡ ಬರೋದಲ್ಲ ನೀವು ಕೆಲ್ಸಕ್ಕೆ ಅಂತಂದು. ಮತ್ತೆ ಇವತ್ತು ಕುಂತದ್ ನೋಡ್ಬಿಟ್ರೆ ಮುಗ್ದ ಹೋತ್ ನನಗೆ. ಒಂದು ದಿವ್ಸದ ಕೂಲಿನ ಕಟ್ ಮಾಡ್ತಾಳ ಆಕೆ. ಬಾ ಬಾ ಹಂಗೆ ಅಂದ ಕಾಯಿ ಹರ್ಕ ಅಂತ ಮಾತಾಡ್ಕೊಂತ ಹೋಗನ್, ಯಾರಿಲ್ಲ ಹೊಲ್ದಾಗೇನು. ಹ್ಞೂ ಸರಿ ತಗ ಮತ್ತೆ.
ಅಂದಂಗೆ ಉಣ್ಣಾಕೇನು ಕಟ್ಟಿಗೆ ಬಂದಿಲ್ಲ ಮಧ್ಯಾಹ್ನಕ್ಕೆ? ಏನು ಮಾಡ್ಲವ, ಏನಿದ್ದಿಲ್ಲ ತರಕಾರಿನ. ಹಂಗಾಗಿ ನಿನ್ನ ಇಲ್ಲಿಂದ ಒಂದು ಟೊಮೆಟೊ ಒಯ್ದಿದ್ನಲ್ಲ, ಅದನ್ನ ಟೊಮೆಟೊ ಸಾರ ಅನ್ನ ಮಾಡ್ಕೊಂಬಂದಾನೆ. ಮುಂಜಾನೆ ಒಂದು ತಬರಿ ಉಪ್ಪಿಟ್ಟು ತಿರುವಿದ್ನೆ, ಅದ್ರಾಗ ಒಂದು ನಾಲ್ಕು ತುತ್ತು ತಿಂದು ಬಂದ ನೋಡು. ನೀ ಏನು ತಂದಿದ್ದಿ? ನಾನು ಸುಟ್ಟು ಬದ್ನಿಕಾಯಿ ಹಿಂಡಿ ಒಂದು ನಾಲ್ಕು ರೊಟ್ಟಿ ಕಟ್ಟಿಗೆ ಬಂದನವ. ಇಬ್ಬರು ಅದ್ರಾಗ ಎರಡೆರಡು ರೊಟ್ಟಿ ತಿಂದು ಒಟ್ಟ ಅನ್ನ ಉಂಡ್ಬಿಟ್ರೆ ಅತ್ತಾಗ ಮಧ್ಯಾಹ್ನಕ್ಕೆ. ಹ್ಞೂ ಸರಿ ತಗ, ಹಂಗೆ ಮಾಡೋಣಂತ.
ಅಲ್ ಬೇವ, ನೀ ನನ್ನ ಮದುವೆ ಫಿಕ್ಸ್ ಮಾಡಿಸ್ತಿ ಅಂದ್ರೆ ನೀವ ಏನು ನಿಮ್ಮ ಮಗಳು ಕೇಳ್ಕೊಂಡು ನಮ್ಮ ಹುಡುಗ ಫೋನ್ ಮಾಡ್ರಿ ಅಂತ ಹೇಳಿ ಬಂದಿಲ್ಲ, ಆತಾಗ ಅರ್ಧಂಬರ್ಧ ಆಗಂಗಿಲ್ಲೇನು? ಹಾಂ, ನೀನು ಹಿಂಗೆ ಮಾಡಬಾರ್ದಕ್ಕೆ ಬಿಡ್ಬೇವ.
ಅಯ್ಯ, ಹಿಂಗೆ ಮಾಡಬಾರ್ದತ್ತಂದ್ರೆ ಹೆಂಗೆ ಮಾಡ್ಬೇಕತ್ ಮತ್ತೆ? ಏನಾಗ ನಿಂತ ಕಾಲ ಮೇಲೆ ಹುಡುಗಿ ಕೊಟ್ಬಿಡ್ತಾರ, ಮದುವೆ ಮಾಡಿ ಕರ್ಕೊಂಬರ್ಬೇಕಂತ ಮಾಡಿದ್ದೆ ನೀನು. ನೀನು ಅಂದಂಗೆಲ್ಲ ಏನು ನಡೆಯಂಗಿಲ್ಲ. ಮತ್ತು ಅವ್ರ ಮನ್ಯಾಗ ಹೇಳೇವಂದ್ರೆ ಅವ್ರ ಅವ್ವ ಅವರಪ್ಪ ಒಪ್ಕೊಳ ತನಕ ಕಾಯ್ಬೇಕು ನಾವು. ಇಲ್ಲ ಅದೇನ ಅದ ನೀವೇ ಹೋಗಿ ಮಾಡ್ಕೊಂಬರ್ತೀರಲ್ಲ, ಹಂಗೆ ಮಾಡ್ಕೊಂಬಂದಿದ್ರೆ ಮತ್ತೆ ಏನು ಮಾಡಕ್ಕೆ ಬರ್ತದಲ್ಲ. ಸೊಸೆನಂತ ಮನೆ ತುಂಬಿಸ್ಕೊಳಕ ಬೇಕತ್ತ, ತುಂಬಿಸ್ಕೊಂತಿದ್ದೆ. ನೀನು ಹಂಗೂ ಅಲ್ಲ ಹಿಂಗೂ ಅಲ್ಲ ನಂಗೆ ಮಾಡ್ಕೈ ಬಿಟ್ಟಿದ್ದಿ, ಮತ್ತೆ ನಾನೇ ಜೋರು ಮಾಡ್ತೀಯೇನ? ಅದು ಅಲ್ದ ಆ ಹುಡುಗಿ ನೋಡಿದ್ರೆ ಬಾಯಿ ಬಿಡುವಲ್ದ, ಪರಿಚಯ ಅದೇನಿಲ್ಲ ಗೊತ್ತೇನು ಇವ್ರು ಅಂದ್ರೆ ಸುಮ್ಮನೆ ನಿಂತ್ಕೊಂಡಾಳ. ಹೆಂಗಲ್ಲ ಒಪ್ಕೊಂತಾಳಂತ ಐತಿ ನಿನ್ನ.
ಒಪ್ಕೊಂತಾಳವ ಆಕಿ, ನಾನಂದ್ರೆ ಭಾಳ ಜೀವ ಹೇಳಾಳಾಕಿ, ಏನಾರ ಯಾಕೆ ಆಗಲಿ ನಾನಂತ ನಿನ್ನ ಮದುವೆ ಆಗದಂತ ಅಂದಾಳ. ಅದಕ್ಕೆ.
ಹ್ಞೂ ಸರಿ ತಗೊಳಪ್ಪ, ನಂದು ತಲೆ ನೋಸಾಗ್ತೈತಿ, ಒಟ್ಟು ಚಾನಾರ ಮಾಡ್ಕೊಂಡು ಕುಡಿತೇನೆ. ನಿನಗೆ ಬೇಕೇನು ಚಾ?
ಹ್ಞೂ ಬೇ ಮಾಡು, ನನಗೆ ಯಾವುದೋ ಫೋನ್ ಬರಾಕತ್ತೈತೆ, ಮಾತಾಡ್ತೇನೆ ನಾನು.
ಹಾಂ ಸರಿ ತಗೊಳಪ್ಪ, ಮಾತಾಡ್ಕೆ ಹಂಗಾರೆ.
ಹೋ ಪಲ್ಲವಿದು ಫೋನ. ಹಲೋ, ಹೇಳು ಪಲ್ಲವಿ.
ಹೇಳು ಅಂದ್ರೆ ಏನಂತ ಹೇಳಿ ನಾನು? ನಮ್ಮ ಮನ್ಯಾಗ ಅಪ್ಪ ಅವ್ವ ಇಬ್ಬರು ಒಪ್ಪಾಕತ್ತಿಲ್ಲ. ಅದಕ್ಕೆ ನಾನು ಎಲ್ಲರೂ ಕರ್ಕೊಂಡು ಹೋಗ್ಬಿಡ, ದೂರ ಹೋಗೋಣ ನಾವು, ಎಲ್ಲರೂ ಹೋಗಿ ಮದುವೆ ಆಗಿರೋಣಂತ.
ನೀ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ, ನಾ ಹೇಳೇನಿಲ್ಲ. ನಮ್ಮ ಮನ್ಯಾಗ ಅವ್ವ ಅಪ್ಪ ಇಬ್ಬರು ಒಪ್ಕೊಂಡಾರ ನಿನ್ನ ಸೊಸೆ ಅಂತೇಳಿ. ಮತ್ತು ನೀ ಯಾಕೆ ಹೆದರ್ತಿದ್ದಿ? ಯಾವ ಇವತ್ತಿಲ್ಲ ನಾಳೆ ನಾನು ಮದುವೆ ಮಾಡ್ಕೊಂಡು ಇದೇ ಮನೆಗೆ ಕರ್ಕೊಂಬರ್ತೇನೆ, ನೀ ಏನು ಹೆದರ್ಬೇಡ.
ಏನ ನೀ ಹೇಳ್ತಿ ಅಂತ ನಂಬಾಕತ್ತೆ ನಾನು. ನನ್ನ ನಡ ಮೇರ ಕೈ ಬಿಡಬೇಡ. ಹ್ಞೂ ಸರಿ, ಇಲ್ಲ ಫೋನು ಅವು ಬಂದ್ರೆ ಬೈದಾಡ್ತಾಳೆ ಮತ್ತೆ ಯಾರಂತೇಳಿ ಮಾತಾಡಕತ್ತಿದ್ದೆ ಅಂತಂದು. ಆಕೆ ಗೊತ್ತಿಲ್ಲ ನನ್ನ ಹತ್ರ ಫೋನ್ ಇರೋದು.
ಹೌದಾ? ಹಾಂ ಸರಿ ತಗ, ಫೋನ ಸೈಲೆಂಟ್ ಮಾಡಿಟ್ಗ. ಹಾಂ, ನಾ ವೈಬ್ರೇಷನ್ ಗಿಡು, ನಾನು ಯಾವಾಗ ನೀನು ಫೋನ್ ಮಾಡಿದ್ರೆ ನಾ ಮಾತಾಡೋಕ್ಕಾಕತಿ. ಹ್ಞೂ ಸರಿ, ಹೆದರ್ಬೇಡ, ಊಟ ಗೀಟ ಮಾಡಿ ಏನು ಇಲ್ಲ.
ಹ್ಞೂ ಸರಿ.
ಛೇ, ಏನು ಮಾಡ್ಬೇಕು ಅಂತ ತಿಳಿದಂಗೆ ಆತು ನೋಡಿ ನನಗಂತ. ನೀ ನೋಡಿದ್ರೆ ಒಂದು ತಿಂಗಳ ತನಕ ತಡ್ಕೊಳಪ್ಪ, ನಿಮ್ಮ ಅಪ್ಪನ ಬರಲಿ ಅಂತ ನೀ ಅಂತಿದ್ದಿ. ಆಕೆ ನೋಡಿದ್ರೆ ಅವ್ರ ಮನ್ಯಾಗ ಬಿಗಿ ಮಾಡತ್ತಾರ, ನನಗೆ ಹೊರಗೆ ಹೋಗಕ್ಕೆ ಬಿಡಾಕತ್ತಿಲ್ಲ ಅಂತ ಆಕೆ ನಾಗ್ತಾಳ. ಹೆಂಗೆ ಮಾಡಲಿ ಬೇಯವ ನಾನು? ಅಡ್ಗತ್ರ ಗಡಿಗೆ ಸಿಕ್ಕಂಗೆ ಆತಲ್ಲ ನನ್ನ ಜೀವನ.
ಏನು ಪಲ್ಲವಿ ಫೋನ್ ಮಾಡಿದ್ಲನ? ಹಾಂ, ಆಕೆ ಹಂಗೆ ಏನು ತಲೆ ಕೆಡಿಸ್ಕೊಬೇಡ. ಆಮೇಲೆ ಹೇಳಿದ್ನಲ್ಲ ನಾನು ಒಂದು ತಿಂಗಳು ತಡ್ಕ ಅಂತಂದು. ಏನಾರ ಯಾಕ ಇಲ್ಲ ತಲೆ ಮೇಲೆ ತಲೆ ಬೀಳುವಲ್ದಕ್ಕ ಒಂದು ತಿಂಗಳ ಮಟಾನ ಮದುವೆ ಪದವಿ ಅಂತ ಸುದ್ದಿ ತೆಗಿಯಕ್ಕೆ ಹೋಗ್ಬೇಡ. ಹೆಂಗಾರ ಅಲ್ಲಿ ಕಾಯಿಲ್ ಒಂದೇಟು ನಿಮ್ಮ ಅಪ್ಪನ ಬರ್ಬೇಕಲ್ಲಪ್ಪ. ಏನು ನಾವಿಬ್ಬರ ತಂದಿಲ್ಲದ ಮಗ ಏನು ಏನಾರ ಅನಾಥ ಹುಡುಗಪ್ಪ ನಡಿತೈತಿ ಅನ್ನಂಗೈತೇನು? ಅಪ್ಪ ಇದ್ದನ್ನ ಮದುವೆ ಹಂಗೆ ಮಾಡ್ಕೊಂಡ್ರೆ ಹೆಂಗೆ? ಅದಕ್ಕೆ.
ಹ್ಞೂ ಸರಿ ತಗೊಳವ, ನೀ ಅನ್ನೋದು ಖರೆ ಐತಿ. ಅಂದಂಗೆ ಇವತ್ತು ಇಲ್ಲಿ ಭಾಳ ನೋಸಾತಿತ್ತು, ಚಾ ಮಾಡ್ತಾನಂತ ಹೋಗಿದ್ದಿಲ್ಲ, ಹಂಗೆ ಬಂದು.
ಏನು ಮಾಡ್ಬೇಕಪ್ಪ, ಮುಂಜಾನೆ ಹೋಗೋ ಅವಸರದಾಗ ಹಾಲು ಅವನ್ನ ಕಾಯ್ಸದ ನೆನ್ಪು ಹರೇನಿ, ಹಂಗೆ ಇಟ್ಟೋಗೇನಿ. ಹಾಲೆಲ್ಲ ಒಡ್ಕೊಂಬಿಟ್ಟವು ಅವು ಇಬ್ಬರ ಹೊತ್ತಿನ ತನಕ ಅಂದ್ರೆ. ಈಗ ಈಗ ಹೋಗಿ ಹಾಲಿನ ಪ್ಯಾಕೆಟ್ ತಂದ ಮೇಲೆ ಚಹಾ ಮಾಡೋದು ನೋಡಿ ನಾನು.
ಹೌದಾ? ಹಾಂ ಸರಿ ತಗೊಳವ, ಹಂಗಾರೆ ಹೋಗಿ ಹಾಲಿನ ಪ್ಯಾಕೆಟ್ ತಂಬರ್ತಾನೆ.
ಆಕೆ ಅವಸರ ಮಾಡ್ತಾಳೆ ಅಂತಂದು ಆಕೆ ಅವಸರ ಕುಣಿದ್ರ ನಮ್ಮ ಕೆಲಸ ಆಗ್ಬೇಕಲ್ಲ. ನನ್ನ ಗಂಡ ಮನೆ ಬರ್ಲಾರ್ದನ ಈಗ ಕೇಳ್ದಂಗೆ ಕೇಳ್ಬಿಡ್ತಿದ್ದೆ ನಾನು ನಾನು ಹಂಗೆ ಈಗ ನನ್ನ ಮಗನ ಸಮಾಧಾನ ಕಷ್ಟ ಹೇಳ್ಯಾರನ್ನ. ಅಂದಂಗೆ ಇವತ್ತು ವಕೀಲರನ್ನ ಭೇಟಿ ಆಗ್ಬೇಕಿತ್ತು, ಬರ್ರಿ ಅಂದಿದ್ರು. ಈ ಹುಡುಗನ ಲಕ್ಷದಾಗ ಅದು ನೆನಪು ಹಾರಿಬಿಟ್ಟ ನೋಡಿ ನಾನು. ಇಲ್ಲ ನನ್ನ ಗಂಡ ಏನಿಲ್ಲ ನನ್ನ. ಹಾಂ ಸರಿ, ಹೋಗೀಗ ವಕೀಲರ ಭೇಟಿಯಾಗಿ ಏನು ಮಾಡ್ಬೇಕು ಏನೆಲ್ಲ ಮಾತಾಡ್ಕೊಂಡು ಬಂದರ ಬರ್ತಾನೆ. ಇವನ್ ನೆಚ್ಕೊಂಡು ಕುತ್ಕೊಂಡು ಅಂದ್ರೆ ಐತ್ಲಾಗ ಇದಾಗಂಗಿಲ್ಲ ಅದಾಗಂಗಿಲ್ಲ, ಹೆಂಗಾರ ಮಾಡಿ ಸರಿ ಮಾಡ್ಬೇಕು ಇದನ್ನು.
ಯವ್ವ ಯವ್ವ,
ಯಾಕಪ್ಪ ಏನು ಬೇಕಿತ್ತು? ಯಾಕೆ ನಿನ್ನ ಹೆಂಡತಿ ಅಡುಗೆ ಮಾಡಿಟ್ಟಲ್ಲ ಏನು ಉಣ್ಣಾಕ ಏನಾಗ? ಯಾಕೆ ನಾನು ಕೇಳ್ಕೊಂತ ಬಂದಿಯಲ್ಲ?
ನಾ ಎಲ್ಲಿ ಅಂದ್ನೆ ಬೇ ಉಣ್ಣಾಕ್ ಕೊಡು ಅಂತಂದು? ತಗ, ನೀನು ರೊಕ್ಕ ಕೇಳಿದ್ದಲ್ಲ, ಅದಕ್ಕೆ ತಗೊಂಬಂದ ನೋಡಿ, ತಗ ಹಿಡಿ ರೊಕ್ಕನ.
ಬೇಡಪ್ಪ, ನಿನ್ನ ರೊಕ್ಕ ಬೇಡ, ನಿನ್ನ ರುಚಿ ಬೇಡ. ನಿನ್ನ ಹೆಂಡ್ತಿ ನೋಡ್ತಿಲ್ಲ ಅಷ್ಟು ತಕೊಂಡ ಮಾತಾಡಿದ್ಲು, ನೀನು ಕುತ್ಕೊಂಡು ಹಂಗೆ ಸುಮ್ಮನೆ ಕೇಳಿಸ್ಕೊಂಡಿ. ಹಾಂ ಈಗ ತಗ ಇವ ರೊಕ್ಕನಂದ್ರೆ ನನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಅಂತ ಮಾಡಿ ಏನ? ಬೇಡ, ನಿಮ್ಮ ರೊಕ್ಕ ನೀವೇ ಇಟ್ಕರಿ, ಗಂಡ ಹೆಂಡ್ತಿನ ಉಪಯೋಗ ಮಾಡ್ಕೇರಿ. ಅವೆಲ್ಲ ಎದಕ್ಕಪ್ಪ? ಅದನ್ನ ಅಂತಾರಲ್ಲ, ಕೂಳಿಗೆ ದಂಡ ಭೂಮಿ ಭಾರ ಅನ್ನೋ ಲೆಕ್ಕದಾಗ ಅದಾವ ನಾವು. ಬೇಡ, ನೀವೇ ಇಟ್ಕೊಂಬಿಡ್ರಿ.
ಹಾಗೆಲ್ಲ ಯಾಕೆ ಮಾತಾಡ್ತೀವಿ ಯವ್ವ? ನಾ ಏನಾರ ಅಂದನೇನು? ತಗ ಇವನ್ ರೊಕ್ಕನ. ಸುಮ್ಮನೆ ಏನೇನಾರ ಮಾತಾಡಕ್ಕೆ ಇದ್ದು ಬದ್ರ ತಲೆ ಎಲ್ಲ ಹಾಪ್ ಹಾಕೋ ನೋಡುವ. ನೀವು ಮಾತಾಡೋದು ಕೇಳಿದೆ ಅಂದ್ರೆ ಅತ್ತಿ ಸೊಸೆ ಕೈಯಾಗ ಅವನವ್ನು ಸಾಕು ಸಾಕಾಗಕತಿ. ಎದಕ್ಕಷ್ಟು ಜಗಳ ಮಾಡ್ತೀರಿ ನೀವು? ಏನು ಸಾಲದಾಗಿರ್ತೈತಿ ಅನ್ನಂಗೆ.
ಹ್ಞೂ ಕೊಡಪ್ಪ, ಏನೋ ಎಷ್ಟು ಜುಲ್ಮಿ ಮಾಡಕತ್ತಿ ಅಂತಂದು ಇಸ್ಕೊಳಕತ್ತೇನಿ, ಇಲ್ಲ ಅಂದ್ರೆ ನನಗೇನು ಈ ರೊಕ್ಕ ಬೇಕಾಗಿದ್ದಲ್ಲ.
ಇರ್ಲಿ ಬಿಡಬಿ, ಅದಕ್ಕೇನ ಅಂತ. ಹೋಗು, ಈಗಾರ ಊಟ ಮಾಡಿ ಹೋಗು. ಮುಂಜಾಲಿಂದ ಏನು ತಿಂದ ಇಲ್ಲ ಅಂತಲ್ಲ. ಲಲ್ಲಿ ಅಂದ್ಲು ಹೊಲ್ದಾಗ, ಅತ್ತಿಯರು ಏನು ಉಂಡಲ್ಲ ಐತ್ ನೋಡ್ರಿ ಊಟ, ಊಟಕ್ಕೆ ಹೇಳ್ಕೊಟ್ಟು ಬರ್ರಿ ನೀವ ಅಂತಂದು ಅಂದಾಳ. ಬಾ, ಹಾಕಿ ಕೊಡ್ತಾನೆ, ನಾನು ಊಟ ಮಾಡುವಂತಿ.
ಹ್ಞೂ ಒನಿಪಿ ಇಂಥದೆಲ್ಲ ಹೇಳಿ ಕಳಿಸ್ಬಿಡ್ತಾಳೆ ಗಂಡನ ಮುಂದೆ. ಹೌದು ಹೌದು ಅನ್ನಂಗೆ ನೀನು ನಂಬಿಡ್ತಿದ್ದೆ. ಇರ್ಲೋಗು, ನಾನೇನು ಕೈಕಾಲಿನ ಸೇರಿಲ್ಲ, ಹಾಕ್ಯಂಡು ತಿಂತಾನಂತ ನಾನು.